ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ suresh ಬಳಗಾನೂರು. ನನಗನಿಸಿದ ಕೆಲವು ವಿಚಾರಗಳನ್ನು ಬರೆದು ತಮ್ಮ ಮುಂದೆ ಹೇಳುತ್ತಿದ್ದೇನೆ. ಅದು ತಮಗೆ ಸರಿ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್. ಭ್ರಷ್ಟಾಚಾರಿಗಳೆಲ್ಲ ಅಣ್ಣತಮ್ಮರಾದಾಗ, ಶಿಷ್ಟಾಚಾರಿಗಳೆಲ್ಲ ದಾಯಾದಿಗಳಾದಾಗ, ಸತ್ಯವಂತರೆಲ್ಲ ಬಾಯಿಲೆ ಭೇದಿ ಮಾಡಿಕೊಂಡಾಗ, ಧನ್ವಂತರಿಗಳೆಲ್ಲ ರೋಗಿಷ್ಠರಾದಾಗ, ಪತಿವ್ರತೆಯರೆಲ್ಲ ಪಾಪದ ಮಕ್ಕಳಿಗೆ ಜನ್ಮವಿತ್ತಾಗ, ವಿಷ ಕಕ್ಕುವ ಹಾವು ಭವಿಷ್ಯವೇಳಿದಾಗ, ಶಾಂತಿ ಸಾರುವ ಪಾರಿವಾಳಗಳ ರೆಕ್ಕೆ ಮುರಿದಾಗ, ನಡೆಯುವ ಕಾಲ್ಗಳು ಆಜ್ಞೆ ಮಾಡುವ ಕೈಗಳಾದಾಗ, ನಡುಗುವ ತಲೆ ಗುಡುಗಿ ಗೂಡು ಸೇರಿದಾಗ, ನಾಡು ಕಾಡಾಗುತ್ತದೆ, ಮೋಡ ಜಾಡಾಗುತ್ತದೆ, ಕಾಲ ತಡವಾಗುತ್ತದೆ, ಕೇಡು ಕಡಲಾಗುತ್ತದೆ, ಬದುಕು ಬರಡಾಗುತ್ತದೆ. ಭೂಗರ್ಭದಿಂದ ಘಟಸರ್ಪ ಮೇಲೆದ್ದು ದುಷ್ಟಕೂಟವನ್ನು ಸುಟ್ಟು ದಷ್ಟಪುಷ್ಟ ಮಗುವಿಗೆ ನೆರಳಾಗಿ ಸಾವಿಲ್ಲದ ಸಂತಾನಕ್ಕೆ ಶರಣಾಗುತ್ತದೆ. ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.